HSM agro engineering Sulebhavi, Amingad ಪಕ್ಕತ್ರ, ಬಾಗಲಕೋಟೆ district, Hungund taluk. ಈ ಬ್ರೇಕ್ ಟ್ರಾಲಿಯನ್ನು ಮಾಡ್ಸ್ಕೊಂಡು ಬರೋದು ಅಲ್ಲಿಂದ. ಇದು 15 litre water can, cool can. ಇವು 20 ಕ್ಯಾನ್ ಇದೆ, ನೋಡ್ಕೋಬೋದು. ಮ್ಯಾಗ 20, ಕೆಳಗ 20, ಟೋಟಲ್ 40 can. Full can ಇದೆ, ಮತ್ತು ಖಾಲಿ ಕ್ಯಾನ್ ಅಲ್ಲ. ಯಾರ್ದನ್ನ ನೀರಿನ ಪ್ಲಾಂಟ್ ಇದ್ದರೆ ಈ ಥರ ಮಾಡಿಸ್ಕೋಬಹುದು. ಮ್ಯಾಗ 20, ಕೆಳಗ 20, ಟೋಟಲ್ 40 can ಇದೆ. ಇದು 15 ಲೀಟರ್ ಕೂಲ್ can ಒಂದು ನೋಡ್ಬೋದು. 18 ಲೀಟರ್ can ಆದರೆ ಬರೀ 36 ಕ್ಯಾನ್ ಇಡ್ತಾವ. 15 ಲೀಟರ್ can ಆದರೆ 40 ಕ್ಯಾನ್ ಇಡ್ತಾವ. ಈಗ ಬ್ರೇಕ್ ಟ್ರಾಲಿನಲ್ಲಿ 4 ಬೈ 4 ಅಗಲ, 5 ಉದ್ದ. ಪಲ್ಸರ್ ಗಾಡಿಗೆ ಮಾಡಿಸ್ಕೊಂಡು ಬಂದಿರೋದು. ಫುಲ್ can ಇದೆ ಇದು, ಖಾಲಿ ಕ್ಯಾನ್ ಅಲ್ಲ, ನೋಡ್ಬೋದು. ಫುಲ್ can ನೀರಿದೆ, ಪೂರ್ತಿ ತಣ್ಣ ನೀರಿದೆ. ಅಮೀನಗಡ ಪಕ್ಕದಲ್ಲಿ ಮಾಡ್ಸ್ಕೊಂಡು ಬಂದ brake trolley, Tata AC tyre. ನಾನು ಬಂದು ಮಾಡಿಸ್ಕೊಂಡು ಬಂದಿರೋದು 1.5 ವರ್ಷ ಆಯಿತು. 15 ಲೀಟರ್ ವಾಟರ್ can 40 ಇದೆ ಇದರಲ್ಲಿ. ಕೆಳಗ 20, ಮ್ಯಾಗ 20. ನೋಡ್ಬೋದು. ಒಂದು ಲೈನಿಗೆ 4 4 4 8 8 4 12 4 16 4 20 ಮಾತ್ರ. ಮತ್ತೆ 750 ಲೀಟರ್ ಟಾಕಿ ನೋಡಿದ್ದೀನಿ ನಾನು. 750 ಲೀಟರ್ ಟಾಕಿ ಫ್ಲಶ್ ಟ್ಯಾಂಕ್ ಇಡ್ತೀನಿ. ಇದು ನೋಡ್ಬೋದು, 750 ಲೀಟರ್ ಫ್ಲಶ್ ಟ್ಯಾಂಕಿ. 750 ಲೀಟರ್ಗೆ ಎರಡು ಮುಚ್ಚಳ ಬರ್ತದೆ. ಎರಡು ಮುಚ್ಚಳ ಇರ್ತವೆ 750 ಲೀಟರ್ಗೆ. 500 ಲೀಟರ್ ಬರೀ ಒಂದೇ ಇರ್ತದೆ. HSM agro engineering Sulebhavi ಇಂದ ಮಾಡ್ಸಿನ ಬ್ರೇಕ್ ಟ್ರಾಲಿ. ಯಾರಿಗಾನ ನಿಮ್ಮ ನೀರಿನ ಪ್ಲಾಂಟ್ ಇದ್ದರೆ ಈ ಥರ ಮಾಡಿಸ್ಕೋಬಹುದು.